ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ Baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಇವತ್ತು ಸ್ವತಃ ಶಿವನೇ ನಿಮ್ಮ ಮನೆಗೆ ಬಂದಿದ್ದಾರೆ. ಈ ಮಹಾಶಕ್ತಿಯ ಪಾದ ಒಮ್ಮೆ ಹಿಡಿದು ನೋಡಿ, ಇಂತಹ ಅದೃಷ್ಟವನ್ನು ಬಿಡಬೇಡಿ ಅಂತ ಸಾಯಿಯಪ್ಪನೇ ಸ್ವತಃ ನಮಗೆ ಹೇಳುತ್ತಿದ್ದರೆ, ಇವತ್ತು ಸ್ವತಃ ಶಿವನೇ ಈ ಸೋಮವಾರ ದಿನ ಶಿವನೇ ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಸ್ವತಃ ಸಾಯಿಯಪ್ಪನೇ ಶಿವನ ರೂಪದಲ್ಲಿ ಖಂಡಿತ ನಮ್ಮ ಮನೆಗೆ ಬಂದಿದ್ದಾರೆ. ಇವತ್ತು ಸಾಯಿಯಪ್ಪ ನಮಗೆ ಏನ್ ಸಂದೇಶವನ್ನು ಕೊಡ್ತಾ ಇದ್ದಾರೆ, ನಮ್ಮ ಜೀವನದಲ್ಲಿ ಎಂತಹ ಅದೃಷ್ಟ ಬರ್ತಾ ಇದೆ ಅನ್ನೋದು ಒಮ್ಮೆ ನಾವು ಕೇಳೋಣ. ಸಾಯಿಯಪ್ಪ ಏನ್ ಹೇಳ್ತಾರೋ ಅರ್ಥ ಮಾಡ್ಕೊಳ್ಳೋಣ. ನಮಗಿರುವ ಕಷ್ಟಗಳು ಸಹಜ, ಅದು ಯಾವ ಥರ ದೂರ ಮಾಡ್ಕೋಬೇಕು ಅನ್ನೋದು ಯಾವಾಗಲೂ ನಮಗೂ ಗೊತ್ತಾಗೋದೇ ಇಲ್ಲ. ಯಾವಾಗ ಹೋಗುತ್ತಾ ಅಂತ ನೋಡ್ತಾ ಇರ್ತೀವಿ, ಆದರೆ ಆ ಕಷ್ಟಗಳ ಮೂಲಕ ತುಂಬ ಅನುಭವಿಸ್ತಾ ಇರ್ತೀವಿ. ಈ ಕಷ್ಟಗಳೇ ಅಂತ ಅಂದರೆ ಅದೊಂದು ಮಾತು, ಮತ್ತು ಅನಾರೋಗ್ಯ ಸಮಸ್ಯೆ. ಈ ಅನಾರೋಗ್ಯ ಸಮಸ್ಯೆದಿಂದ ತುಂಬ ಜನ ಒದ್ದಾಡ್ತಾ ಇರ್ತಾರೆ. ಈ ಸಮಸ್ಯೆಗಳು ಯಾವ ಥರ ಪರಿಷ್ಕರಣೆ ಮಾಡ್ಕೋಬೇಕು ಅನ್ನೋದು ಸಾಯಿಯಪ್ಪ ನಮಗೆ ಪ್ರತಿದಿನ ಸಂದೇಶದ ಮೂಲಕ ಹೇಳುತ್ತಾ ಇರ್ತಾರೆ. ಆದರೆ ನಾವು ತುಂಬ ಜನ ಅದನ್ನು ಆಚರಣೆ ಮಾಡೋದಿಲ್ಲ. ಸಾಯಿಯಪ್ಪ ಏನೇ ಹೇಳಿದ್ರು ಕೂಡ ಸುಮ್ಮನೆ ಕೇಳುತ್ತಾರೆ, ಆಮೇಲೆ ಅದನ್ನು ಯಾರೂ ಆಚರಣೆ ಮಾಡೋದೇ ಇಲ್ಲ. ಆದರೂ ಕೂಡ ನಮ್ಮ ಜೀವನದಲ್ಲಿ ಯಾಕಪ್ಪ ಇಂಥ ಕಷ್ಟ ಬಂದಿದೆ ಅಂತ ಅಳ್ಕೊಂಡು ಕೂತಿರ್ತಾರೆ, ದೇವ್ರನ್ನ ಬೈತಾರೆ, ದೇವ್ರು ಯಾಕೆ ಇಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂತ ದೇವ್ರ ಮೇಲೆ ಎಲ್ಲ ಹಾಕ್ಬಿಡ್ತಾರೆ. ಅವ್ರು ಮಾಡೋದು ಮಾಡಿಬಿಟ್ಟು ದೇವ್ರ ಮೇಲೆ ಹಾಕ್ಬಿಡ್ತಾರೆ. ನಿಜವಾಗ್ಲೂ ನಮ್ಮ ಕೈಯಲ್ಲಿದೆ, ನಾವೇನೇ ಕೆಲಸ ಮಾಡಿದ್ರು ನಮ್ಮ ಜೀವನ ಈಗ ನಡೀತಾ ಇದೆ ಈ ರೀತಿಯಲ್ಲಿ ಅಂದರೆ ಅದಕ್ಕೆ ಕಾರಣ ನಾವೇ ಇರ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಾವೇ. ನಮ್ಮ ಕೈಯಲ್ಲಿಂದಾನೇ ನಾವೇನೇ ಮಾಡಿದ್ರೂ ಕೂಡ ಅದು ನಮ್ಮ ಜೀವನದಲ್ಲಿ ಅದೇ ರೀತಿಯಲ್ಲಿ ನಡೀತಾ ಇರುತ್ತದೆ. ಅದು ನಾವು ಅರ್ಥ ಮಾಡ್ಕೊಳ್ಳಲ್ಲ. ನಾವು ಯಾವ ಥರ ಬದುಕ್ತಾ ಇದ್ದೀವಿ, ಯಾರನ್ನ ಯಾವ ರೀತಿಯಲ್ಲಿ ನೋಡ್ತಾ ಇದ್ದೀವಿ, ನಾವು ಒಬ್ಬರ ಜೊತೆ ಯಾವ ಥರ ಮಿಂಗಲ್ ಆಗ್ತಾ ಇದ್ದೀವಿ, ಇನ್ನೊಬ್ಬರ ಜೊತೆ ನಾವು ಯಾವ ಥರ ಮಾತಾಡ್ತಾ ಇದ್ದೀವಿ, ಅವ್ರ ಬಗ್ಗೆ ನಾವು ಯಾವ ಥರ ಚಿಂತೆ ಮಾಡ್ತಾ ಇದ್ದೀವಿ, ನಾವು ನಮ್ಮ ಜೀವನನ ನೋಡ್ಕೊಂಡಿಲ್ಲದೆ ಬೇರೆಯವ್ರ ಬಗ್ಗೆ ಯಾವ ರೀತಿ ಮಾತಾಡ್ತಾ ಇದ್ದೀವಿ, ಇದೆಲ್ಲ ಕೂಡ ಒಮ್ಮೆ ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಜೀವನ ಸಂತೋಷವಾಗಿರುತ್ತದೆ. ಕೆಲವೊಬ್ಬರು ಅವರ ಮನಸ್ಸು ತುಂಬ ಕೆಟ್ಟದಾಗಿರುತ್ತದೆ, ಆದರೆ ಮೇಲೆ ಮೇಲೆಗೆ ಅಂದರೆ ನೋಡೋವ್ರಿಗೆ ಒಳ್ಳೆಯ ಕೆಲಸಗಳು ಮಾಡುತ್ತಾ ಒಳ್ಳೆಯತನವಾಗಿ ಇರುತ್ತಾ ಇರ್ತಾರೆ. ಆದರೂ ಕೂಡ ಅವರ ಬುದ್ಧಿ ಸರಿ ಇರಲ್ಲ, ಮನಸ್ಸು ಸರಿ ಇರಲ್ಲ. ಅಂಥವ್ರಿಗೆ ಏನೇ ಕಷ್ಟ ಬಂದರೂ ಕೂಡ ದೇವ್ರು ಯಾವ ಥರ ನೋಡ್ತಾರೆ ಹೇಳಿ?
ಅದಕ್ಕೆ ಕಷ್ಟ ಬಂದಾಗ ಒಂದು ರೀತಿಯಲ್ಲಿ, ಸಂತೋಷವಾಗಿರುವಾಗ ಒಂದು ರೀತಿಯಲ್ಲಿ ಇರಬಾರದು. ಯಾವಾಗಲೂ ಒಂದೇ ರೀತಿಯಲ್ಲಿ ಇರಬೇಕು. ದೇವ್ರನ್ನ ನಂಬಿರೋರು ಯಾವಾಗಲೂ ಸೋಲಲ್ಲ. ದೇವ್ರನ್ನ ನಂಬಿಕೊಂಡು ಪ್ರತಿದಿನ ದೈವನಾಮ ಸ್ಮರಣೆ ಮಾಡುತ್ತಾ ನಿಮ್ಮ ಕೆಲಸಗಳು ಸ್ಟಾರ್ಟ್ ಮಾಡೋದು. ಆಮೇಲೆ ಏನೇ ಕಷ್ಟ ಬಂದರೂ ಕೂಡ ದೇವ್ರನ್ನ ನೆನೆಸ್ಕೊಳ್ಳೋದು. ಆಮೇಲೆ ಸಂತೋಷವಾಗಿ ಇರುವಾಗ ಕೂಡ ದೇವ್ರನ್ನ ನೆನಪಿಸ್ಕೋಬೇಕು. ದೇವ್ರೇ, ತುಂಬ ಧನ್ಯವಾದಗಳು ನಿಮಗೆ, ಯಾಕಂದ್ರೆ ಇಂಥ ಜೀವನ ನಮಗೆ ಕೊಟ್ಟಿದ್ದೀರಾ. ಮೂರೊತ್ತು ಊಟ ಮಾಡ್ತಾ ಇದ್ದೀನಿ, ನೆಮ್ಮದಿಯಾಗಿ ಇದ್ದೀನಿ, ಆರೋಗ್ಯ ಚೆನ್ನಾಗಿದೆ, ಇದಕ್ಕಿಂತ ನನಗೆ ಏನೂ ಬೇಡ ಅನ್ನೋ ರೀತಿಯಲ್ಲಿ ನೀವು ಆ ದೇವರಿಗೆ ನಮಸ್ಕಾರ ಮಾಡ್ಕೋಬೇಕು. ಯಾಕಂದ್ರೆ ನೀವು ಮೂರೊತ್ತು ತಿಂದು ಸಂತೋಷವಾಗಿ ನಿಮ್ಮ ಮನೆಯವ್ರ ಜೊತೆ ಇದ್ದು ಆರೋಗ್ಯವಾಗಿ ಇದ್ದೀರಾ ಅಂದ್ರೆ ಅದಕ್ಕಿಂತ ಅದೃಷ್ಟವಂತರು ಇನ್ಯಾರೂ ಇರಲ್ಲ ಅಲ್ವಾ? ನೀವು ಅದನ್ನ ನೀವು ಯೋಚನೆ ಮಾಡಬೇಕು. ಇದಕ್ಕಿಂತ ಹೆಚ್ಚಾಗಿ ನೀವು ಕೋರಿಕೆಗಳು ಏನಾದರೂ ಬೇಡಿಕೆಗಳು ಕೇಳುತ್ತಾ ದೇವರಿಗೆ ಹಿಂಸೆ ಕೊಡಬಾರ್ದು. ಅದನ್ನ ನೀವು ಯೋಚನೆ ಮಾಡಿ. ಇವತ್ತು ಈ ಸೋಮವಾರ ದಿನ ಇಂಥ ಸಂದೇಶವನ್ನು ನೀವು ಕೇಳುತ್ತಿದ್ದೀರಾ ಅಂದ್ರೆ ನೀವು ನಿಜವಾಗ್ಲೂ ಅದೃಷ್ಟವಂತರಂತಾನೆ ಕೇಳಬೇಕು. ಯಾಕಂದ್ರೆ Sai ಕೊಡ್ತಿರುವಂಥ ಒಳ್ಳೆಯ ಸಂದೇಶವನ್ನು ಯಾರು ಕೇಳುತ್ತಾರೋ ಅವರ ಜೀವನ ಸಂತೋಷವಾಗಿ ಇರುತ್ತದೆ. ನೀವು ಅದನ್ನ ಆಚರಣದಲ್ಲಿ ಇಡಬೇಕು. ಸುಮ್ಮನೆ ಕೇಳಿದ ನಂತರ ಬಿಡಬಾರ್ದು. ನೀವು ಆಚರಣೆಯಲ್ಲಿ ಇಟ್ಟು ನಿಮ್ಮ ಜೀವನ ಶೈಲಿನ ಬದಲಾಯಿಸಿ ಆಮೇಲೆ ನೋಡಿ ಒಮ್ಮೆ ನಿಮ್ಮ ಜೀವನ ಹೆಂಗಿರುತ್ತೆ ಅಂತ. ಅರ್ಥ ಆಯ್ತಾ? Sai ಯಾವಾಗಲೂ ಸದಾ ಇರ್ತಾರೆ ಜೊತೆಯಲ್ಲಿ. ಅದು ಕೂಡ ನಂಬಿರೋರ್ಗೆ, ಯಾರು ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟಿರ್ತಾರೋ ಅವರು ಜೊತೆ ಸದಾ ಇರ್ತಾರೆ. ಅವರು ಯಾವಾಗಲೂ ಒಳ್ಳೆಯ ಕೆಲಸಗಳು ಮಾಡುತ್ತಾ ಇರ್ತಾರೆ. Sai ಯಾವ ಥರ ಹೇಳ್ತಾರೋ ಅದೇ ರೀತಿಯಲ್ಲಿ ಅವರ ಜೀವನ ಶೈಲಿನ ನಡ್ಸ್ಕೊಂಡು ಹೋಗ್ತಾರೆ. ಅಂಥವರ ಜೀವನ ಶೈಲಿ ತುಂಬ ಚೆನ್ನಾಗಿರುತ್ತದೆ. ಯಾಕಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಯಾರ ಜೀವನದಲ್ಲಿ ಕಷ್ಟಗಳು ಇರುತ್ತದೆ ಅಂದ್ರೆ ಮೊದಲನೇದು ಕೋರಿಕೆಗಳು. ಯಾರ ಬೇಡಿಕೆಗಳು ಹೆಚ್ಚಾಗಿ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ನನಗೆ ಅದು ಬೇಕು, ನಾನು ಇದಾಗಬೇಕು, ನನ್ನ ಜೀವನದಲ್ಲಿ ಇದಿರಬೇಕು ಅಂತ ಯಾರ ಮನಸ್ಸಿನಲ್ಲಿ ಕೋರಿಕೆಗಳು ಹೆಚ್ಚಾಗಿರುತ್ತದೋ ಅವರ ಜೀವನದಲ್ಲಿ ಖಂಡಿತ ಕಷ್ಟಗಳು ಬಂದೇ ಬರುತ್ತದೆ. ಮೊದಲು ಇರೋ ಜೀವನನ ಆಕ್ಸೆಪ್ಟ್ ಮಾಡಬೇಕು, ಸಂತೋಷವಾಗಿ ಇರಬೇಕು. ಆಮೇಲೆ ಬೇರೆಯವ್ರ ಬಗ್ಗೆ ಚಿಂತೆ ಮಾಡಬೇಕು. ಅಂದರೆ ನನಗಿಂತ ಕಡಿಮೆ ಇರೋರು ಅಂದರೆ ನನಗಿವತ್ತು ಮೂರೊತ್ತು ನಾನು ತಿಂತಾ ಇದ್ದೀನಿ, ಇನ್ನು ಕೆಲವೊಬ್ರು ಜೀವನದಲ್ಲಿ ಒಂದು ಸಲ ಊಟ ಮಾಡೋಕ್ಕೂ ಶಕ್ತಿ ಇರಲ್ಲ. ಅಂಥವ್ರನ್ನ ನೀವು ಹೋಲಿಕೆ ಮಾಡ್ಕೋಬೇಕು. ಅಂದರೆ ಹೋಲ್ಸ್ಕೊಳ್ಳೋದು ನಿಮ್ಮ ಜೀವನ ಯಾವಾಗಲೂ ನಿಮಗಿಂತ ಕಡಿಮೆ ಇರೋರ ಹತ್ರ ಹೋಲಿಕೆ ಮಾಡ್ಕೋಬೇಕು, ನಿಮಗಿಂತ ಹೆಚ್ಚಾಗಿರೋರ ಹತ್ರ ಹೋಲಿಕೆ ಮಾಡ್ಕೋಬಾರ್ದು. ಆವಾಗಲೇ ನೀವು ಸಂತೋಷವಾಗಿ ಇರ್ತೀಯ. ಅದೇ ಥರ ಜೀವನ ಕೂಡ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇರಲ್ಲ.
ಕೆಲವೊಬ್ಬರಿಗೆ ಕಷ್ಟಗಳು, ಕೆಲವೊಬ್ಬರಿಗೆ ಬರೀ ಸಂತೋಷ ಕಾಲ. ಅವ್ರು ಯಾವಾಗಲೂ ಸಂತೋಷವಾಗಿ ಇರ್ತಾರೆ ಅಂತ ಅನ್ಕೊಳ್ಳೋದು ತಪ್ಪು. ಯಾಕಂದರೆ ಅವ್ರು ನೋಡಿ ಖುಷಿ ಪಡ್ಬೇಕು ನೀವು. ಅವ್ರು ಎಷ್ಟು ಖುಷಿಯಾಗಿರ್ತಾರೆ, ಎಷ್ಟು ಸಂತೋಷವಾಗಿರ್ತಾರಪ್ಪ, ತುಂಬ ಒಳ್ಳೆಯದು ಅಂತ ನೀವು ಅನ್ಕೋಬೇಕು. ಅವ್ರು ನೋಡಿಬಿಟ್ಟು ನೀವು ಅಯ್ಯೋ ಅವ್ರು ಯಾವಾಗಲೂ ಎಷ್ಟು ಖುಷಿಯಾಗಿರ್ತಾರೆ, ನಾವ್ಯಾಕಪ್ಪ ಇಷ್ಟು ಕಷ್ಟಪಡ್ತಾ ಇದ್ದೀವಿ, ಯಾಕೆ ನಮಗೆ ಇಷ್ಟು ಸಮಸ್ಯೆಗಳಿದೆ, ಏನಕ್ಕಪ್ಪ ದೇವ್ರು ಇಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂತ ನೀವು ಕೆಟ್ಟ ಮನಸ್ಸಿಂದ ಯೋಚನೆ ಮಾಡಬಾರ್ದು. ಎಲ್ಲರನ್ನೂ ಒಳ್ಳೆಯ ಮನಸ್ಸಿಂದ ನೋಡಬೇಕು. ಒಳ್ಳೆಯ ಮನಸ್ಸಿಂದ ನೋಡೋರಿಗೆ ಒಳ್ಳೆಯ ಬುದ್ಧಿ ಕೊಡ್ತಾರೆ. ಒಳ್ಳೆಯ ಬುದ್ಧಿ ಕೊಟ್ಟವ್ರಿಗೆ ದೇವರು ಸಂತೋಷವಾಗಿಯೇ ಯಾವಾಗಲೂ ನೋಡ್ತಾರೆ. ಇವತ್ತು ನಮ್ಮ Sai ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು ಸ್ವತಃ ಶಿವನೇ ನಿಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಆ ಮಹಾಶಕ್ತಿಯ ಪಾದ ಒಮ್ಮೆ ಹಿಡಿದು ನೋಡಿ ಅಂದರೆ ತಕ್ಷಣ ಎಲ್ಲರೂ ಕೂಡ ಸಾಯಿಯಪ್ಪ ಹೇಳ್ದಂಗೆ ಆ ಮಹಾಶಕ್ತಿಯ ಶಿವನ ಪಾದ ಎಲ್ಲರೂ ಒಮ್ಮೆ ಹಿಡಿದು ನೋಡಿದ್ದಾರೆ. ಇಂತಹ ಅದೃಷ್ಟವನ್ನು ಯಾರು ಬಿಡ್ತಾರೆ ಹೇಳಿ? ಖಂಡಿತ ಬಿಡಲ್ಲ. ನೀವು ಪ್ರತಿದಿನ ಶಿವನಾಮ ಸ್ಮರಣೆ ಮಾಡಿ, ನಿಮ್ಮ ಕಷ್ಟಗಳು ದೂರ ಆಗುತ್ತದೆ. ಮುಖ್ಯವಾಗಿ ಈ ಸೋಮವಾರ ದಿನ ಸಂಜೆ ಒಳಗೆ ಅಥವಾ ರಾತ್ರಿ ಮಲಗುವ ಮುನ್ನ ನೀವು ನಿಮ್ಮ ಕೆಲಸಗಳು ಸ್ಟಾರ್ಟ್ ಮಾಡುವಾಗ ಅಥವಾ ಒಳ್ಳೆಯ ಕೆಲಸ ಮಾಡುವಾಗ ಅಟ್ಲೀಸ್ಟ್ ನೂರ ಎಂಟು ಬಾರಿ Sai ನಾಮ ಸ್ಮರಣೆ ಮಾಡಿ ಅಥವಾ ಶಿವನಾಮ ಸ್ಮರಣೆ ಮಾಡಿ. ಶಿವನಾಮ ಸ್ಮರಣೆ ಯಾವಾಗಲೂ ರಕ್ಷಣೆ ನೀಡುತ್ತದೆ. ಯಾಕಂದರೆ ಒಳ್ಳೆಯ ಮನಸ್ಸಿಂದ ನೀವು ಮಾಡೋ ಕೆಲಸಗಳಿಗೆ ಒಳ್ಳೆಯ ರಿಸಲ್ಟ್ಸೇ ನಿಮಗೆ ಸಿಗುತ್ತದೆ. ಮತ್ತು ಇನ್ಯಾಕೆ ವೇಟ್ ಮಾಡ್ತೀರಾ? ಎಲ್ಲರೂ ಕೂಡ ಸಾಯಿಯಪ್ಪ ಹೇಳ್ದಂಗೆ ಇವತ್ತಿಂದನೇ ಪ್ರಯತ್ನ ಮಾಡಿ, ಖಂಡಿತ ನಿಮ್ಮ ಜೀವನ ಬದಲಾವಣೆ ಆಗುತ್ತದೆ. ಇವತ್ತು ಸಾಯಿಯಪ್ಪ ಹೇಳಿರೋ ಅಂಥ ಸಂದೇಶ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.